Aishwarya Gowda ವಂಚನೆ ಪ್ರಕರಣದಲ್ಲಿ ಪೊಲೀಸರು ಬಿಗ್ ಶಾಕ್ ನೀಡುವುದಕ್ಕೆ ಮುಂದಾಗಿದ್ದಾರೆ. ಐನಾತಿ ಐಶ್ವರ್ಯ ಗೌಡಗೆ ಒಂದಲ್ಲ ಎರಡೆರಡು ಆಘಾತ ಕಾದಿದೆ. ಅದೇನು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಆರೋಪಿ ಐಶ್ವರ್ಯ ಗೌಡಗೆ ಸುಪ್ರೀಂ ಟೆನ್ಷನ್. High Court ಆದೇಶ ಪ್ರಶ್ನಿಸಿ ಮೇಲ್ಮನವಿಗೆ ಸಿದ್ಧತೆ. ಐಶ್ವರ್ಯಗೌಡ ವಿರುದ್ಧದ ಪ್ರಕರಣಗಳಿಗೆ ಪದೇ ಪದೇ ತಡೆಯಾಜ್ಞೆ ಸಿಗ್ತಾ ಇರೋದ್ರಿಂದ High Court ಆದೇಶವನ್ನ ಪ್ರಶ್ನಿಸಿ supreme court ಮೆಟ್ಟಿಲೇರಲು ಪೊಲೀಸರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಎಸ್, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಕುರಿತು ಪೊಲೀಸರು ಗೃಹ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಗೃಹ ಇಲಾಖೆಯಿಂದ ಅನುಮತಿ ಸಿಕ್ಕ ಕೂಡಲೇ supreme court ಅಲ್ಲಿ ಪೊಲೀಸರು ಮೇಲ್ಮನವಿ ಸಲ್ಲಿಸಲಿದ್ದಾರೆ. ಐಶ್ವರ್ಯಗೌಡ ವಿರುದ್ಧ ದಾಖಲಾದ 7 ಪ್ರಕರಣಗಳಲ್ಲಿ 3ಕ್ಕೆ High Court ತಡೆ ನೀಡಿದೆ. ಆದಾಯ ತೆರಿಗೆ ಇಲಾಖೆಗೆ ಖಾಕಿ ಪತ್ರ, 70 ಕೋಟಿಗೂ ಅಧಿಕ ವಹಿವಾಟು ಪತ್ತೆ. ಒಂದ್ ಕಡೆ supreme court ಮೆಟ್ಟಿಲೇರಿ ಕಾನೂನು ಹೋರಾಟ ಅಣಿಯಾಗಿದ್ರೆ, ಮತ್ತೊಂದು ಕಡೆ ಐಶ್ವರ್ಯಗೌಡ ವಂಚನೆ ಬಗ್ಗೆ ಪೊಲೀಸರು ಆದಾಯ ತೆರಿಗೆ ಇಲಾಖೆ ಪತ್ರ ಬರೆದಿದ್ದಾರೆ. ಐಶ್ವರ್ಯಗೌಡ ಬ್ಯಾಂಕ್ ಅಕೌಂಟ್ ಇಂದ ಸುಮಾರು 70 ಕೋಟಿ ರೂಪಾಯಿ ವಹಿವಾಟು ನಡೆದಿರುವುದು ಗೊತ್ತಾಗಿದೆ. ಹೀಗಾಗಿ ಆದಾಯ ತೆರಿಗೆ ವಂಚನೆ ಆಗಿರಬಹುದು ಅಂತ ಪೊಲೀಸರು ಶಂಕೆ ವ್ಯಕ್ತಪಡಿಸಿ ಪತ್ರ ಬರೆದಿದ್ದಾರೆ. ಒಟ್ನಲ್ಲಿ ಹೈಕೋರ್ಟ್ನಿಂದ ತಡೆ ಪಡೆದು ಆರಾಮಾಗಿದ್ದ ಐಶ್ವರ್ಯಗೆ ಪೊಲೀಸರು ಎರಡೆರಡು ಶಾಕ್ ನೀಡ್ತಾ ಇದ್ದು, ಮುಂದೇನಾಗುತ್ತೆ ಅಂತ ಕಾದ್ ನೋಡಬೇಕಾಗಿದೆ. Nagaraj B Appasandra, crime bureau, Republic Kannada, Bengaluru.
Aishwarya Gowda ವಂಚನೆ ಪ್ರಕರಣದಲ್ಲಿ ಪೊಲೀಸರು ಬಿಗ್ ಶಾಕ್ ನೀಡುವುದಕ್ಕೆ ಮುಂದಾಗಿದ್ದಾರೆ. ಐನಾತಿ ಐಶ್ವರ್ಯ ಗೌಡಗೆ ಒಂದಲ್ಲ ಎರಡೆರಡು ಆಘಾತ ಕಾದಿದೆ. ಅದೇನು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಆರೋಪಿ ಐಶ್ವರ್ಯ ಗೌಡಗೆ ಸುಪ್ರೀಂ ಟೆನ್ಷನ್. High Court ಆದೇಶ ಪ್ರಶ್ನಿಸಿ ಮೇಲ್ಮನವಿಗೆ ಸಿದ್ಧತೆ. ಐಶ್ವರ್ಯಗೌಡ ವಿರುದ್ಧದ ಪ್ರಕರಣಗಳಿಗೆ ಪದೇ ಪದೇ ತಡೆಯಾಜ್ಞೆ ಸಿಗ್ತಾ ಇರೋದ್ರಿಂದ High Court ಆದೇಶವನ್ನ ಪ್ರಶ್ನಿಸಿ supreme court ಮೆಟ್ಟಿಲೇರಲು ಪೊಲೀಸರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಎಸ್, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಕುರಿತು ಪೊಲೀಸರು ಗೃಹ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಗೃಹ ಇಲಾಖೆಯಿಂದ ಅನುಮತಿ ಸಿಕ್ಕ ಕೂಡಲೇ supreme court ಅಲ್ಲಿ ಪೊಲೀಸರು ಮೇಲ್ಮನವಿ ಸಲ್ಲಿಸಲಿದ್ದಾರೆ. ಐಶ್ವರ್ಯಗೌಡ ವಿರುದ್ಧ ದಾಖಲಾದ 7 ಪ್ರಕರಣಗಳಲ್ಲಿ 3ಕ್ಕೆ High Court ತಡೆ ನೀಡಿದೆ. ಆದಾಯ ತೆರಿಗೆ ಇಲಾಖೆಗೆ ಖಾಕಿ ಪತ್ರ, 70 ಕೋಟಿಗೂ ಅಧಿಕ ವಹಿವಾಟು ಪತ್ತೆ. ಒಂದ್ ಕಡೆ supreme court ಮೆಟ್ಟಿಲೇರಿ ಕಾನೂನು ಹೋರಾಟ ಅಣಿಯಾಗಿದ್ರೆ, ಮತ್ತೊಂದು ಕಡೆ ಐಶ್ವರ್ಯಗೌಡ ವಂಚನೆ ಬಗ್ಗೆ ಪೊಲೀಸರು ಆದಾಯ ತೆರಿಗೆ ಇಲಾಖೆ ಪತ್ರ ಬರೆದಿದ್ದಾರೆ. ಐಶ್ವರ್ಯಗೌಡ ಬ್ಯಾಂಕ್ ಅಕೌಂಟ್ ಇಂದ ಸುಮಾರು 70 ಕೋಟಿ ರೂಪಾಯಿ ವಹಿವಾಟು ನಡೆದಿರುವುದು ಗೊತ್ತಾಗಿದೆ. ಹೀಗಾಗಿ ಆದಾಯ ತೆರಿಗೆ ವಂಚನೆ ಆಗಿರಬಹುದು ಅಂತ ಪೊಲೀಸರು ಶಂಕೆ ವ್ಯಕ್ತಪಡಿಸಿ ಪತ್ರ ಬರೆದಿದ್ದಾರೆ. ಒಟ್ನಲ್ಲಿ ಹೈಕೋರ್ಟ್ನಿಂದ ತಡೆ ಪಡೆದು ಆರಾಮಾಗಿದ್ದ ಐಶ್ವರ್ಯಗೆ ಪೊಲೀಸರು ಎರಡೆರಡು ಶಾಕ್ ನೀಡ್ತಾ ಇದ್ದು, ಮುಂದೇನಾಗುತ್ತೆ ಅಂತ ಕಾದ್ ನೋಡಬೇಕಾಗಿದೆ. Nagaraj B Appasandra, crime bureau, Republic Kannada, Bengaluru.
Aishwarya Gowda ವಂಚನೆ ಪ್ರಕರಣದಲ್ಲಿ ಪೊಲೀಸರು ಬಿಗ್ ಶಾಕ್ ನೀಡುವುದಕ್ಕೆ ಮುಂದಾಗಿದ್ದಾರೆ. ಐನಾತಿ ಐಶ್ವರ್ಯ ಗೌಡಗೆ ಒಂದಲ್ಲ ಎರಡೆರಡು ಆಘಾತ ಕಾದಿದೆ. ಅದೇನು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಆರೋಪಿ ಐಶ್ವರ್ಯ ಗೌಡಗೆ ಸುಪ್ರೀಂ ಟೆನ್ಷನ್. High Court ಆದೇಶ ಪ್ರಶ್ನಿಸಿ ಮೇಲ್ಮನವಿಗೆ ಸಿದ್ಧತೆ. ಐಶ್ವರ್ಯಗೌಡ ವಿರುದ್ಧದ ಪ್ರಕರಣಗಳಿಗೆ ಪದೇ ಪದೇ ತಡೆಯಾಜ್ಞೆ ಸಿಗ್ತಾ ಇರೋದ್ರಿಂದ High Court ಆದೇಶವನ್ನ ಪ್ರಶ್ನಿಸಿ supreme court ಮೆಟ್ಟಿಲೇರಲು ಪೊಲೀಸರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಎಸ್, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಕುರಿತು ಪೊಲೀಸರು ಗೃಹ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಗೃಹ ಇಲಾಖೆಯಿಂದ ಅನುಮತಿ ಸಿಕ್ಕ ಕೂಡಲೇ supreme court ಅಲ್ಲಿ ಪೊಲೀಸರು ಮೇಲ್ಮನವಿ ಸಲ್ಲಿಸಲಿದ್ದಾರೆ. Aishwarya Gowda ವಿರುದ್ಧ ದಾಖಲಾದ 7 ಪ್ರಕರಣಗಳಲ್ಲಿ 3ಕ್ಕೆ High Court ತಡೆ ನೀಡಿದೆ. ಆದಾಯ ತೆರಿಗೆ ಇಲಾಖೆಗೆ ಖಾಕಿ ಪತ್ರ, 70 ಕೋಟಿಗೂ ಅಧಿಕ ವಹಿವಾಟು ಪತ್ತೆ. ಒಂದ್ ಕಡೆ supreme court ಮೆಟ್ಟಿಲೇರಿ ಕಾನೂನು ಹೋರಾಟ ಅಣಿಯಾಗಿದ್ರೆ, ಮತ್ತೊಂದು ಕಡೆ ಐಶ್ವರ್ಯಗೌಡ ವಂಚನೆ ಬಗ್ಗೆ ಪೊಲೀಸರು ಆದಾಯ ತೆರಿಗೆ ಇಲಾಖೆ ಪತ್ರ ಬರೆದಿದ್ದಾರೆ. ಐಶ್ವರ್ಯಗೌಡ ಬ್ಯಾಂಕ್ ಅಕೌಂಟ್ ಇಂದ ಸುಮಾರು 70 ಕೋಟಿ ರೂಪಾಯಿ ವಹಿವಾಟು ನಡೆದಿರುವುದು ಗೊತ್ತಾಗಿದೆ. ಹೀಗಾಗಿ ಆದಾಯ ತೆರಿಗೆ ವಂಚನೆ ಆಗಿರಬಹುದು ಅಂತ ಪೊಲೀಸರು ಶಂಕೆ ವ್ಯಕ್ತಪಡಿಸಿ ಪತ್ರ ಬರೆದಿದ್ದಾರೆ. ಒಟ್ನಲ್ಲಿ ಹೈಕೋರ್ಟ್ನಿಂದ ತಡೆ ಪಡೆದು ಆರಾಮಾಗಿದ್ದ ಐಶ್ವರ್ಯಗೆ ಪೊಲೀಸರು ಎರಡೆರಡು ಶಾಕ್ ನೀಡ್ತಾ ಇದ್ದು, ಮುಂದೇನಾಗುತ್ತೆ ಅಂತ ಕಾದ್ ನೋಡಬೇಕಾಗಿದೆ. Nagaraj B Appasandra, crime bureau, Republic Kannada, Bengaluru.
Aishwarya Gowda ವಂಚನೆ ಪ್ರಕರಣದಲ್ಲಿ ಪೊಲೀಸರು ಬಿಗ್ ಶಾಕ್ ನೀಡುವುದಕ್ಕೆ ಮುಂದಾಗಿದ್ದಾರೆ. ಐನಾತಿ ಐಶ್ವರ್ಯ ಗೌಡಗೆ ಒಂದಲ್ಲ ಎರಡೆರಡು ಆಘಾತ ಕಾದಿದೆ. ಅದೇನು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಆರೋಪಿ ಐಶ್ವರ್ಯ ಗೌಡಗೆ ಸುಪ್ರೀಂ ಟೆನ್ಷನ್. High Court ಆದೇಶ ಪ್ರಶ್ನಿಸಿ ಮೇಲ್ಮನವಿಗೆ ಸಿದ್ಧತೆ. ಐಶ್ವರ್ಯಗೌಡ ವಿರುದ್ಧದ ಪ್ರಕರಣಗಳಿಗೆ ಪದೇ ಪದೇ ತಡೆಯಾಜ್ಞೆ ಸಿಗ್ತಾ ಇರೋದ್ರಿಂದ High Court ಆದೇಶವನ್ನ ಪ್ರಶ್ನಿಸಿ supreme court ಮೆಟ್ಟಿಲೇರಲು ಪೊಲೀಸರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಎಸ್, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಕುರಿತು ಪೊಲೀಸರು ಗೃಹ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಗೃಹ ಇಲಾಖೆಯಿಂದ ಅನುಮತಿ ಸಿಕ್ಕ ಕೂಡಲೇ supreme court ಅಲ್ಲಿ ಪೊಲೀಸರು ಮೇಲ್ಮನವಿ ಸಲ್ಲಿಸಲಿದ್ದಾರೆ. ಐಶ್ವರ್ಯಗೌಡ ವಿರುದ್ಧ ದಾಖಲಾದ 7 ಪ್ರಕರಣಗಳಲ್ಲಿ 3ಕ್ಕೆ High Court ತಡೆ ನೀಡಿದೆ. ಆದಾಯ ತೆರಿಗೆ ಇಲಾಖೆಗೆ ಖಾಕಿ ಪತ್ರ, 70 ಕೋಟಿಗೂ ಅಧಿಕ ವಹಿವಾಟು ಪತ್ತೆ. ಒಂದ್ ಕಡೆ supreme court ಮೆಟ್ಟಿಲೇರಿ ಕಾನೂನು ಹೋರಾಟ ಅಣಿಯಾಗಿದ್ರೆ, ಮತ್ತೊಂದು ಕಡೆ ಐಶ್ವರ್ಯಗೌಡ ವಂಚನೆ ಬಗ್ಗೆ ಪೊಲೀಸರು ಆದಾಯ ತೆರಿಗೆ ಇಲಾಖೆ ಪತ್ರ ಬರೆದಿದ್ದಾರೆ. ಐಶ್ವರ್ಯಗೌಡ ಬ್ಯಾಂಕ್ ಅಕೌಂಟ್ ಇಂದ ಸುಮಾರು 70 ಕೋಟಿ ರೂಪಾಯಿ ವಹಿವಾಟು ನಡೆದಿರುವುದು ಗೊತ್ತಾಗಿದೆ. ಹೀಗಾಗಿ ಆದಾಯ ತೆರಿಗೆ ವಂಚನೆ ಆಗಿರಬಹುದು ಅಂತ ಪೊಲೀಸರು ಶಂಕೆ ವ್ಯಕ್ತಪಡಿಸಿ ಪತ್ರ ಬರೆದಿದ್ದಾರೆ. ಒಟ್ನಲ್ಲಿ ಹೈಕೋರ್ಟ್ನಿಂದ ತಡೆ ಪಡೆದು ಆರಾಮಾಗಿದ್ದ ಐಶ್ವರ್ಯಗೆ ಪೊಲೀಸರು ಎರಡೆರಡು ಶಾಕ್ ನೀಡ್ತಾ ಇದ್ದು, ಮುಂದೇನಾಗುತ್ತೆ ಅಂತ ಕಾದ್ ನೋಡಬೇಕಾಗಿದೆ. Nagaraj B Appasandra, crime bureau, Republic Kannada, Bengaluru.
Aishwarya Gowda ವಂಚನೆ ಪ್ರಕರಣದಲ್ಲಿ ಪೊಲೀಸರು ಬಿಗ್ ಶಾಕ್ ನೀಡುವುದಕ್ಕೆ ಮುಂದಾಗಿದ್ದಾರೆ. ಐನಾತಿ ಐಶ್ವರ್ಯ ಗೌಡಗೆ ಒಂದಲ್ಲ ಎರಡೆರಡು ಆಘಾತ ಕಾದಿದೆ. ಅದೇನು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಆರೋಪಿ ಐಶ್ವರ್ಯ ಗೌಡಗೆ ಸುಪ್ರೀಂ ಟೆನ್ಷನ್. High court ಆದೇಶ ಪ್ರಶ್ನಿಸಿ ಮೇಲ್ಮನವಿಗೆ ಸಿದ್ಧತೆ. ಐಶ್ವರ್ಯಗೌಡ ವಿರುದ್ಧದ ಪ್ರಕರಣಗಳಿಗೆ ಪದೇ ಪದೇ ತಡೆಯಾಜ್ಞೆ ಸಿಗ್ತಾ ಇರೋದ್ರಿಂದ High Court ಆದೇಶವನ್ನ ಪ್ರಶ್ನಿಸಿ supreme court ಮೆಟ್ಟಿಲೇರಲು ಪೊಲೀಸರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಎಸ್, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಕುರಿತು ಪೊಲೀಸರು ಗೃಹ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಗೃಹ ಇಲಾಖೆಯಿಂದ ಅನುಮತಿ ಸಿಕ್ಕ ಕೂಡಲೇ supreme court ಅಲ್ಲಿ ಪೊಲೀಸರು ಮೇಲ್ಮನವಿ ಸಲ್ಲಿಸಲಿದ್ದಾರೆ. ಐಶ್ವರ್ಯಗೌಡ ವಿರುದ್ಧ ದಾಖಲಾದ 7 ಪ್ರಕರಣಗಳಲ್ಲಿ 3ಕ್ಕೆ High Court ತಡೆ ನೀಡಿದೆ. ಆದಾಯ ತೆರಿಗೆ ಇಲಾಖೆಗೆ ಖಾಕಿ ಪತ್ರ, 70 ಕೋಟಿಗೂ ಅಧಿಕ ವಹಿವಾಟು ಪತ್ತೆ. ಒಂದ್ ಕಡೆ supreme court ಮೆಟ್ಟಿಲೇರಿ ಕಾನೂನು ಹೋರಾಟ ಅಣಿಯಾಗಿದ್ರೆ, ಮತ್ತೊಂದು ಕಡೆ ಐಶ್ವರ್ಯಗೌಡ ವಂಚನೆ ಬಗ್ಗೆ ಪೊಲೀಸರು ಆದಾಯ ತೆರಿಗೆ ಇಲಾಖೆ ಪತ್ರ ಬರೆದಿದ್ದಾರೆ. ಐಶ್ವರ್ಯಗೌಡ ಬ್ಯಾಂಕ್ ಅಕೌಂಟ್ ಇಂದ ಸುಮಾರು 70 ಕೋಟಿ ರೂಪಾಯಿ ವಹಿವಾಟು ನಡೆದಿರುವುದು ಗೊತ್ತಾಗಿದೆ. ಹೀಗಾಗಿ ಆದಾಯ ತೆರಿಗೆ ವಂಚನೆ ಆಗಿರಬಹುದು ಅಂತ ಪೊಲೀಸರು ಶಂಕೆ ವ್ಯಕ್ತಪಡಿಸಿ ಪತ್ರ ಬರೆದಿದ್ದಾರೆ. ಒಟ್ನಲ್ಲಿ ಹೈಕೋರ್ಟ್ನಿಂದ ತಡೆ ಪಡೆದು ಆರಾಮಾಗಿದ್ದ ಐಶ್ವರ್ಯಗೆ ಪೊಲೀಸರು ಎರಡೆರಡು ಶಾಕ್ ನೀಡ್ತಾ ಇದ್ದು, ಮುಂದೇನಾಗುತ್ತೆ ಅಂತ ಕಾದ್ ನೋಡಬೇಕಾಗಿದೆ. Nagaraj B Appasandra, crime bureau, Republic Kannada, Bengaluru.
Aishwarya Gowda ವಂಚನೆ ಪ್ರಕರಣದಲ್ಲಿ ಪೊಲೀಸರು ಬಿಗ್ ಶಾಕ್ ನೀಡುವುದಕ್ಕೆ ಮುಂದಾಗಿದ್ದಾರೆ. ಐನಾತಿ ಐಶ್ವರ್ಯ ಗೌಡಗೆ ಒಂದಲ್ಲ ಎರಡೆರಡು ಆಘಾತ ಕಾದಿದೆ. ಅದೇನು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.